ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ.
ಏನ್ ಮಾಡ್ತೀರಾ?
ಅಲ್ಲಿ ಬೆಟ್ಟಕ್ಕೆ ಶಲ್ಯ.
ರಾಜ ಹಂಗೆ ಇಂಪ್ರೂವ್ ಮಾಡ್ಬಿಟ್ಟ
ರಾಜ ತರ ಕ್ಯಾಮ್ರಾ ವರ್ಕ್ ಯಾರೋ ಇಲ್ಲ ಬಿಡಿ. ಬಾಹುಬಲಿಲಿ ಹಿಂಗೆ ಮಾಡೋದು.
ಶಿವ ಅಭಿ, ನನ್ ಮಿರರ್ ನೋಡಿ ಆಯ್ತು, ನಿಂಗ್ ಬಾಸ್ಗೆ ಬೇಕಾ ಕೇಳು. ನೋಡಿ ನೋಡಿ.
Thank you ಅಪ್ಪ, ನಿನ್ ಪೇಮೆಂಟ್ ಅರ್ಧ ಕೊಟ್ಬಿಡು ಅವ್ರಿಗೆ.
ಸರಿ.
Ready.
Ready, rolling,
ಹ್ಮ್
action. Sonal.
ಹಾ,
Okay madam.
ಹಾ,
ಮೇಡಮ್, ಹೆಂಗ್ ಅನ್ಸ್ತಿದೆ ಆ, ಇವತ್ತು?
ಅಫ್ಕೋರ್ಸ್ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ಮತ್ತೆ ರಿಪೀಟ್ ಆಯ್ತು ಕ್ವಶನ್.
ನಿಮ್ ಜೊತೆ ಎಲ್ಲ ಟ್ರಾವೆಲ್ ಮಾಡೋದು ಒಂಥರ ಖುಷಿ. ಅಂಡ್ ನನಗೆ ಜನರಲಿ ನನ್ನ ಮೀಡಿಯಾ ಫ್ರೆಂಡ್ಸ್ ಅಂದ್ರೇನೆ ನೀವು. ನನ್ನ I have a close set of friends, YouTubers ಇಂದಾನೇ ಇರೋದು ನನ್ನ ಜ ನನ್ನ ನನ್ನ ಫ್ರೆಂಡ್ಸ್ ಅಂತ. ಸೊ ಅವ್ರ ಜೊತೆ ಟ್ರಾವೆಲ್ ಮಾಡೋದು is definitely a wonderful experience. ಅದನ್ನು ಒಂದು ಸ್ಪಿರಿಚುವಲ್ ಜರ್ನಿ ಆಗಿದ್ರಿಂದ ಇನ್ನೂ ಖುಷಿ ಆಗ್ತಿದೆ.
Ma'am, ನೀವೇ ಯಾವತ್ತಾದ್ರು ಹೋಗಿದ್ದೀರಾ ಮಹದೇಶ್ವರ ಬೆಟ್ಟಕ್ಕೆ?
ಇಲ್ಲ,
ಇದೇ first time?
ಹೌದಾ?
no, I gone long back ಒಂದ್ಸರ್ತಿ, ಬಟ್ ರೀಸೆಂಟ್ ಪಾಸ್ಟ್ ಇಯರ್ಸ್ ಇಂದ ಹೋಗಿಲ್ಲ ನಾನು. ಸೊ ಹೋಗ್ಬೇಕಂತ ಇತ್ತು, ಮಾದೇವ ಸಿನಿಮಾ ಥ್ರೂನೇ ಹೋಗ್ತಾ ಇದ್ದೀನಿ.
Mahadeva cinema shooting experience ಹೇಗಿತ್ತು?
ಮಾದೇವನೇ ಮಾದೇವನೇ.
ಹಾ,
ಮಹಾದೇವ ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
oh, one of the best. ನನ್ನ ನನ್ನ ಇಡೀ ಕೆರಿಯರ್ ಅಲ್ಲಿ I think Madeva ಸಿನಿಮಾದಲ್ಲಿ ನಾನು ಎಂಜಾಯ್ ಮಾಡಿದರಷ್ಟು ಆರ್ ಥ್ರೂ ಔಟ್ ಆ ಹೋಲ್ ಜರ್ನಿ ಏನಿತ್ತು ಮಾದೇವ ಶೂಟಿಂಗ್ ಟೈಮಲ್ಲಿ ತುಂಬಾ ಎಂಜಾಯ್ ಮಾಡಿಕೊಂಡು ಆ್ಯಂಡ್ ಫ್ಯಾಮಿಲಿ ತರ ಇದ್ದು ಶೂಟಿಂಗ್ ಮಾಡಿದೀವಿ. ಅದೊಂದು. ಸೆಕೆಂಡ್ ಥಿಂಗ್ is shooting ಆಗಿದ್ದೇ ಗೊತ್ತಾಗಿಲ್ಲ, ಯಾಕೆಂದ್ರೆ ಕೆಲಸ ಅನ್ನೋದೊಂದು ಬರ್ಡನ್ ಇರ್ತಾ ಇರ್ಲಿಲ್ಲ ನಮ್ಮ ತಲೆಗೆ. ನಮ್ಮ director also is very sweet, every time ನಕ್ ನಕ್ಕೊಂಡಿರ್ತಾ ಇದ್ರು. ಇವ್ರ ಜೊತೆ ಇನ್ನೊಂದು ರಾಬರ್ಟ್ ಮಾಡಿದ್ದೀನಿ ಆಲ್ರೆಡಿ, ಸೊ ಆ ಒಂದು ಕೆಮಿಸ್ಟ್ರಿ ಕ್ಯಾರಿ ಆಗ್ತಿತ್ತು. ಅವ್ರಿಗೆ ತಲೆ ತಿಂತಾನೆ ಇದ್ದೆ ಹೋಲ್ ಸೆಟ್ ಅಲ್ಲಿ ಇಡೀ ಶೂಟಿಂಗ್ ಟೈಮಲ್ಲಿ. So I think one of the best experiences. ನನ್ನ ಸ್ಟಾಫ್ ಅವರೆಲ್ಲ ಇವತ್ತಿಗೂ ಹೇಳ್ತಾರೆ, ಮೇಡಮ್ ಮಾದೇವ ಯಾವಾಗ ರಿಲೀಸ್ ಆಗುತ್ತೆ ಮೇಡಮ್? ಯಾಕಂದ್ರೆ ಅವರು ಬೇರೆ ಸೆಟ್ಗೆ ಹೋದಾಗ ಹೇಳ್ತಾರೆ, ಮಾದೇವದಲ್ಲಿ ಎಂಜಾಯ್ ಮಾಡ್ದಂಗೆ ಮೇಡಮ್ ನಾವು ಯಾವ ಸೆಟ್ಟಲ್ಲೂ ಎಂಜಾಯ್ ಮಾಡಿಲ್ಲ ಅಂತ.
ಇನ್ನೊಂದು ಕ್ವಶನ್ ಕೇಳಿ. ಸಿನಿಮಾ ನೋಡಿದಾರೆ ಮೊನ್ನೆ, ಸಿನಿಮಾ ಹೇಗಿತ್ತು?
ಮ್ಯಾಮ್, ಸಿನಿಮಾ ನೋಡೋದ್ರಲ್ಲ ಹೇಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ?
Very nice.
Malashri ma'am ಮಾಡಿದ್ದಾರೆ, ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ.
Malashri ma'am guest appearance ಅಲ್ಲಿ ಬರ್ತಾರೆ.
ಸಿನಿಮಾ ಬಗ್ಗೆ ಹೇಳಿ, ನನ್ನ ಬಗ್ಗೆ ಹೇಳಿ, ಆಕ್ಟಿಂಗ್ ಬಗ್ಗೆ ಎಲ್ಲ ಹೇಳಿ.
ಸಿನಿಮಾ ನೀವೇನ್ ಪ್ರೀವಿಯಸ್ ಆಗಿ ನೋಡಿರ್ತೀರೋ, you seen him more in mass fights, ಇದು ಅದು ಇದರಲ್ಲೂ ಇದೆ, ಇಲ್ಲ ಅಂತಲ್ಲ. But out of the box ಒಂದು ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಅವರು it is Madeva. I think Madeva ಆದ್ಮೇಲೆ ಇವನ್ ನೆಲ್ಸನ್ ಹಂಗೆ ಇದೆ ಅವ್ರ. All the cinemas are all content oriented cinemas, but ಈ ಸಿನಿಮಾದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾರ್ಡಿನರಿ, ಎಕ್ಸ್ಟ್ರಾರ್ಡಿನರಿ.
Balarama.
ನೀವು ಕ್ಲೈಮ್ಯಾಕ್ಸ್ ವರ್ಗೂ ನೀವು ಆಚೆ ಬಂದಾಗ ಒಂದು ಇವ್ರ ಪರ್ಫಾರ್ಮೆನ್ಸ್, ಇನ್ನೊಂದು ಶ್ರುತಿ ಅಮ್ಮ. ನಾನು ಮಾತಾಡ್ಲೇಬೇಕು, ಅವ್ರ ಸ್ಕ್ರೀನ್ ಅಲ್ಲಿ ಬಂದಿದ ತಕ್ಷಣ ವಿಸಿಲ್ ಹೊಡಿತಾರೆ. ನಾನೇ ಅಲ್ಲಿ ಕೂತ್ಕೊಂಡು when she was entering ಆ ಒಂದು ಜುಮ್ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅವರು. ಹಂಗ್ ಅಫ್ಕೋರ್ಸ್ ಸೀನಿಯರ್ ಆರ್ಟಿಸ್ಟ್, ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಕ್ಕಿಲ್ಲ, ಬಟ್ ಈ ಸಿನಿಮಾದಲ್ಲಂತೂ she looks extraordinary.
Madam ಮೇಡಮ್, ಸಿನಿಮಾದಲ್ಲಿ ಒಬ್ಬ ಜೈಲಲ್ಲಿ ನೇಣು ಹಾಕೋ ಕತೆ ಅಂತ ಹೇಳಿದ್ರು.
ನಿಮ್ ಬಗ್ಗೆ ನಾನು ಹೇಳ್ತೀನಿ.
ಸೊ ಈ ಕತೆನ ಮೊದಲು ಕೇಳಿದಾಗ ನಿಮಗೆ ಮಾಡ್ಬೇಕು ಅನಿಸ್ತಾ, ಏನ್ ಪ್ರಿಪೇರ್ ಆಗ್ಬೇಕು?
ನಾನು ಟೈಮೇ ತಗೊಳ್ಳಿಲ್ಲ.
ಓಕೆ
ಡೈರೆಕ್ಟರ್ ಬಂದ್ ಕತೆ ಹೇಳಿದ್ರು, ಇವ್ರಿಗೆ ಫೋನ್ ಮಾಡಿದೆ ನಾನು, I am doing this ಅಂತ ಹೇಳಿದೆ. ಯಾಕಂದ್ರೆ ಅಷ್ಟು ಚೆನ್ನಾಗಿತ್ತು. ಜನರಲಿ ಹೀರೋಯಿನ್ಸ್ಗೆ ಇಂಥ ಸಿನಿಮಾ ಸಿಗೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ಆ, ಒಂದ್ ಸಾಂಗ್ ಅಲ್ಲಿ ಬಂದ್ ಹೋಗ್ತಾರೆ, ಇಲ್ಲ ಹೀರೋಯಿನ್ ಇರ್ಬೇಕಂತ ಇಲ್ಲ. ನಾನು ಈ ಸಿನಿಮಾದಲ್ಲಿ ಥ್ರೂ ಔಟ್ the cinema carry ಆಗ್ತೀನಿ ವಿತ್ the content. ನಾನಂತಲ್ಲ, ಎಲ್ಲಾ ಕ್ಯಾರೆಕ್ಟರ್ಸ್ ಅಷ್ಟೇ, ಎಲ್ಲಾ ಕ್ಯಾರೆಕ್ಟರ್ಸ್ ವೆರಿ ಇಂಪಾರ್ಟೆಂಟ್.
ಹಾ,
ಇವ್ರು ಇವ್ರು ಬೇಡ ಇತ್ತು ಅಂತ ಅನ್ಸೋದಿಲ್ಲ, ಎಲ್ಲಾ characters in the cinema are very important.
ಹೌದು,
ಮೇಡಮ್, ಮಾದೇವ ಅನ್ನೋದು ಮೇಲ್ ನೇಮ್ ಆಗಿದೆ, ಮತ್ತೆ ಮಾದೇವ ಅನ್ನೋ ಮೇಲೆ ಕತೆ ನಡ್ಕೊಂಡು ಹೋಗ್ತಾ ಇದೆ. ಇದರಲ್ಲಿ ಫೀಮೇಲ್ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅನ್ನಿಸ್ತಾ ನೀವು ನೋಡಿದಾಗ?
Hundred percent sir. ನೀವು ಸಿನಿಮಾ ನೋಡಿ, ನಾನು ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಆಕ್ಚುಲಿ ತರುಣ್ ಅವರು ಸಿನಿಮಾ ನೋಡಿದ್ರು, ಅವ್ರು ನೋಡಿ ನನ್ಗೆ ಫಸ್ಟ್ ಹೇಳಿದ್ದೆ ಅದು, they have given so much importance to heroine, ನಂಗೆ ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ ಅಂತ. ಥ್ರೂ ಔಟ್ the cinema ಇವ್ರ ಬಗ್ಗೆ ಅಂತೂ, ಇವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಅಂತ ಅವ್ರು ಹೇಳ್ತಾರೆ, ಟೈಗರ್ ಲುಕ್ಸ್ ಅಮೇಸಿಂಗ್. ಅಂಡ್ ನನ್ ಪರ್ಸ್ನಲಿ ನನ್ನ ಪೋರ್ಷನ್ಸ್ ಅವ್ರು ಹೇಳಿದ್ರು, Sonal through out the cinema ನೀನ್ ಕ್ಯಾರಿ ಮಾಡಿದ್ದಾರೆ, ತುಂಬಾ ರೇರ್ ಹೀರೋಯಿನ್ಸ್ಗೆ ಇಷ್ಟು ಸ್ಕ್ರೀನ್ ಸ್ಪೇಸ್ ಸಿಗೋದು ಅಂತ.
ಲಾಸ್ಟ್ ನಿಮ್ಮಿಬ್ರು ಕಪಲ್ ಅಲ್ಲಿ ರಾಬರ್ಟ್ ಸಿನಿಮಾ, ಅದರಲ್ಲಿ ನಿಮ್ಮ ಮೇಲೆನೆ ಕತೆ ನಡ್ಕೊಂಡು ಹೋಗುತ್ತೆ. ಅಂದ್ರೆ ನಿಮ್ಮ ಮೊದಲು ಮಿಥುನ ಆಗ್ತೀರಾ, ಕೊಲೆ ಆಗುತ್ತೆ, ಅದಾದ್ಮೇಲೆ ಕತೆ ನಡ್ಕೊಂಡು ಹೋಗುತ್ತೆ. ಇಲ್ಲೂ ಅದ್ರ ಥರ ಏನಾರ ಇದೆಯಾ?
ಖಂಡಿತ, ಅದಕ್ಕಿಂತ ಇನ್ನ ತುಂಬಾ ಇದೆ ಇದ್ರಲ್ಲಿ, ಇನ್ನ ಜಾಸ್ತಿ ನೋಡ್ತೀರಿ. ಅದ್ರಲ್ಲಿ we had very short screen space ಇತ್ತು ನನ್ಗೆ. ಇದ್ರಲ್ಲಿ ಥ್ರೂ ಔಟ್ the cinema ಇಬ್ರು ಕ್ಯಾರಿ ಆಗ್ತೀವಿ. ಅಂಡ್ I'm sure ನಮ್ ರಾಬರ್ಟ್ ಅಲ್ಲಿ ಹೆಂಗ್ ಕನೆಕ್ಟ್ ಆಗಿದ್ವು ರಾಘವ ತನು ಆಗಿ, ಪಾರ್ವತಿ ಮಾದೇವನು ಅಷ್ಟೇ ಅಷ್ಟೇ ಜನರಿಗೆ ಕನೆಕ್ಟ್ ಆಗ್ತಾರೆ ಅನ್ನೋ ಒಂದ್ ನಂಬಿಕೆ ಇದೆ.
ಮೇಡಮ್, ಇದ್ರಲ್ಲಿ ಶ್ರುತಿ ಮೇಡಮ್ ನೆಗೆಟಿವ್ ಕ್ಯಾರೆಕ್ಟರ್.
ನೋಡಿ ಸಿನಿಮಾ ನೋಡಿ.
ನೆಗೆಟಿವ್ ಹೇಳಕ್ಕಾಗಲ್ಲ, ನೆಗೆಟಿವ್ ಅಂತ ಹೇಳಕ್ಕಾಗಲ್ಲ.
ಇಲ್ಲ, you should see.
Sir sir Madam ಹೇಳ್ತಾ ಇದ್ರು, ಕತೆ ಕೇಳಿದ ತಕ್ಷಣ ನೀವು ಹೀರೋ ಅಂದ ತಕ್ಷಣ ಒಪ್ಕೊಂಡೆ ಅಂತ.
Yes sir.
ನಿಮಗೆ ಸೋನಾಲ್ ಅವ್ರು ಹೀರೋಯಿನ್ ಆಗಿ ಬರ್ತಾರೆ ಅಂದ ತಕ್ಷಣ ನಿಮ್ ರಿಯಾಕ್ಷನ್ ಏನು?
ಅವರೇ ನನ್ಗೆ ರೆಫರ್ ಮಾಡಿರೋದು ಸಿನಿಮಾಗೆ.
ಇಲ್ಲ, ಟು ಬಿ ಫ್ರಾಂಕ್ ಏನಾಯ್ತು ಅಂದ್ರೆ, ನನಗೆ ಇದು ಕೋವಿಡ್ ಟೈಮಲ್ಲಿ ಸಬ್ಜೆಕ್ಟ್ ಹೇಳ್ತಾರೆ ನನಗೆ. ನವೀನ್ ರೆಡ್ಡಿ ಸರ್ ಅವರು ಕೋವಿಡ್ ಟೈಮಲ್ಲಿ ಬಂದು ಈ ಸಬ್ಜೆಕ್ಟ್ ಹೇಳ್ತಾರೆ ನನಗೆ. ಹೌದು, ಇಷ್ಟು ದಿನ ನನಗೆ ಒಂದು ಆಸ್ ಅನ್ ಆಕ್ಟರ್, ಒಬ್ಬ ನಟನಾಗಿ ನಾನು ಬೇರೆ ಥರದ್ದೇ ಗುರುತಿಸ್ಕೋಬೇಕು ಅಂತ ಒಂದು ಬಹಳ ಆಯ್ತು. ಅಂದ್ರೆ ಈ ಕತೆ ಆ, ಏನಾಗುತ್ತೆ ಅಂದ್ರೆ ಹೆಚ್ಚಾಗಿ ಮಾತಾಡಲ್ಲ ಈ ಈ ಕ್ಯಾರೆಕ್ಟರ್ ಮಾದೇವ ಅನ್ನೋನು. ಪರ್ಫಾರ್ಮೆನ್ಸ್ ಅಲ್ಲೇ ಈ- ಈಗ ಆಪೋಸಿಟ್ ಅಲ್ಲಿ ಇವರು ಅಥವಾ ಶ್ರುತಿ ಅಮ್ಮ ಅವರು ಎಲ್ಲರೂ ಬಂದು ಏನೋ ಮಾತಾಡ್ತಿದ್ದಾರೆ ಅಂದ್ರೆ ಒಂದು ಪೇಜ್ ಡೈಲಾಗ್ ಮಾತಾಡಿದ್ರು ಮಾದೇವ್ ಬಂದು ಎರಡೇ ಎರಡು ಪದ ಇರುತ್ತೆ ಅಷ್ಟೇ, ಅಷ್ಟೇ ಡೈಲಾಗ್ ಇರುತ್ತೆ. ಬಟ್ ಆಕ್ಟಿಂಗ್ ಅಷ್ಟು ಕೊಡಬೇಕು ಅಂದಾಗ ನನಗೆ ಇಲ್ಲ ತುಂಬಾ ಚೆನ್ನಾಗಿದೆ ಈ ಕತೆ, ಕರೆಕ್ಟು. ಆಮೇಲೆ ನಾನು ಒಂದಿಷ್ಟು ಹೋಮ್ವರ್ಕ್ ಮಾಡಿರ್ತೀನಿ, ಏನ್ ಮಾಡಬೇಕು, ಹೆಂಗ್ ಬರಬೇಕು, ನಾನು ಯಾವ ತರ ಪ್ರಿಪೇರ್ ಆಗಬೇಕು ಅಂತ. ಬೇಸಿಕಲಿ ನನ್ಗೇನು ಅಂದ್ರೆ ಇತ್ತೀಚೆಗೆ ನಾನು ಅಂದ್ರೆ ಬ- ಒಂದು ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಇಂದ ಏನಾಗುತ್ತೆ ಅಂದ್ರೆ ನಾನು ಪ್ರಿಪೇರ್ಡ್ ಆಗೇ ಬರಬೇಕು. ನಾನು ಸುಮ್ಮನೆ ಹಂಗೆ ಡೈರೆಕ್ಟ್ ಆಗಿ ಬರೋಕ್ಕಾಗಲ್ಲ, ಸೆಟ್ಗೆ ಬರೋಕ್ಕಾಗಲ್ಲ, ನಾನು ಆ ಕ್ಯಾರೆಕ್ಟರ್ ಆಗೇ ಬಾಳ್ಬೇಕು. ಒಂದು ಎರಡು ತಿಂಗಳು ಮೂರು ತಿಂಗಳಿಂದಾನೇ ಪ್ರಿಪೇರ್ ಆಗಿ, ಅಥವಾ ಸಿನಿಮಾ ಮುಗಿದ ಮೇಲೂ ಒಂದು ಮೂರು ತಿಂಗಳು ಅದೇ ಹ್ಯಾಂಗ್ ಓವರಲ್ಲಿ ಇರ್ತೀನಿ. ಸೊ ಈ ಕತೆ ನನ್ಗೆ ಇಲ್ಲ ತುಂಬಾ ಚೆನ್ನಾಗಿದೆ ಅನ್ಕೊಂಡು ಒಂದಿಷ್ಟು ಹೋಮ್ವರ್ಕ್ ಮಾಡಿದೆ, ಯಾರಾದ್ರೂ ಮಾಡಿದಾರ ಈ ತರದ ಕತೆ ಕನ್ನಡದಲ್ಲಿ ಬಂದಿದ್ಯಾ ಅಂತ. ಬಂದಿರಲಿಲ್ಲ, ಆಯ್ತು ಡೈರೆಕ್ಟರ್ ಮಾಡೋಣ, ಈ ಸಬ್ಜೆಕ್ಟ್ ಬೇರೆ ತರ ಇದೆ ಮಾಡೋಣ.